ಇನ್ನು ಕೌಟುಂಬಿಕ ಕಲಹ PSI ಫ್ಯಾಮಿಲಿ ಈಗ ಬೀದಿಗೆ ಬಂದು ಬಿದ್ದಿದೆ. ಅವರ ಒಂದು ರಂಪಾಟ ನೋಡಿ, ಕೌಟುಂಬಿಕ ಕಲಹ ನಾಲ್ಕು ಗೋಡೆ ಮಧ್ಯ ಇಲ್ಲ, ಈಗ ಬೀದಿ ರಂಪಾಟ ಆಗ್ತಾ ಇದೆ. ಅದು PSI ಫ್ಯಾಮಿಲಿ. ಪತ್ನಿ ಮೇಲೆ ಹಲ್ಲೆ ಮಾಡಿದಾನೆ PSI ಅಂತ ಹೇಳಿ ಅವರ ವಿರುದ್ಧ ವರದಕ್ಷಿಣೆ ಕಿರುಕುಳ ಆರೋಪ ಇದೆ. Chikmagaluru ಕಳಸಾ ಠಾಣೆ PSI ದಾಖಲಿಸಿದಂಥ ನಿತ್ಯಾನಂದ ವಿರುದ್ಧ ದೂರು. PSI ಪತಿ ವಿರುದ್ಧವೇ ದೂರು ಕೊಟ್ಟಿದ್ದಾರೆ ಅವರ ಪತ್ನಿ ಅಮಿತಾ. ಮಾನಸಿಕ ಹಿಂಸೆ ಕೊಡ್ತಾನೆ, ಮಹಿಳೆಯೊಂದಿಗೆ ಅನೈತಿಕ ಸಂಬಂಧ ಇದೆ, ಹಲ್ಲೆ ಮಾಡಿ ವರದಕ್ಷಿಣೆ ಕಿರುಕುಳ ಕೊಡ್ತಾ ಇದ್ದಾನೆ ಅಂತಲೂ ಕೂಡ ಇವರು ದೂರನ್ನ ಕೊಟ್ಟಿದ್ದಾರೆ. ಬಿ ಎನ್ ಎಸ್ ನೂರ ಹದಿನೈದು ಎರಡು, ಮುನ್ನೂರ ಐವತ್ತೊಂದು ಒಂದು ಮತ್ತು ನಲವತ್ತೊಂಬತ್ತರ ಅಡಿ ಪ್ರಕರಣ ಕೂಡ ದಾಖಲಾಗಿದೆ. ಪತ್ನಿ ವಿರುದ್ಧವೂ ಕೂಡ ನಿತ್ಯಾನಂದ ಈಗ ಕೌಂಟರ್ Complaint ಅನ್ನು ಲಾಡ್ಜ್ ಮಾಡಿದ್ದಾರೆ. ಪಟ್ಟಣ ಪೊಲೀಸ್ ಕ್ವಾರ್ಟರ್ಸ್ ಮೇಲೆ ಕಲ್ಲು ತೂರಾಟ ಆಗಿದೆ, ಸರ್ಕಾರಿ ಆಸ್ತಿಗೆ ಹಾನಿ ಮಾಡಿದ್ದಾರೆ ಇವರು ಅಂತ ಹೇಳಿ ಪತಿ ಈಗ P S I counter Complaint ಅನ್ನು ಕೊಟ್ಟಿದ್ದಾರೆ. ನನ್ನ ಮೇಲೆ ಹಲ್ಲೆಗೆ ಬಂದರು, ಕಲ್ಲು ತೂರಾಟ ನಡೆಸಿದ್ರು, ಸರ್ಕಾರಿ ಕ್ವಾರ್ಟರ್ಸು ಅದ್ರ ಮೇಲೂ ಕೂಡ ಕಲ್ಲು ತೂರಾಟ ಮಾಡಿದ್ದಾರೆ, ನನಗೂ ಹಲ್ಲೆ ಮಾಡಿದ್ದಾರೆ ಅಂಥೇಳಿ PSI Nithyananda ಈಗ ಕೌಂಟರ್ Complaint ಅನ್ನು ಕೊಟ್ಟಿದ್ದಾರೆ.